ಸರಿ ಬರ್ತಿಲ್ಲ ಬಟ್ ಅವನ್ ಪ್ರಯತ್ನ ಪಟ್ಟಿದೆ ಇಲ್ಲಿ ತೊಡಗಿಸುವ ಹಂತದಲ್ಲಿ ನಾವು ಯಾವ ಯಾವ ಪಂಚಮುಖಿ ಶಿಕ್ಷಣ ಇಂಟಿಗ್ರೇಟ್ ಮಾಡಬಹುದು ಅಂತ ಈಗ ಇನ್ನು ಪ್ರಾಯೋಗಿಕ ಕಾರ್ಯ ಇರ್ಬೋದು ಗುಂಪು ಚಟುವಟಿಕೆ ಇರ್ಬೋದು ಇವ ಇಷ್ಟು ಕೂಡ ಹೇಳ್ತಾರೆ ಹಿಂಗಲ್ಲ ಅಂದ್ರೆ ಅವ್ರು ಬೌದ್ಧಿಕ ಮಟ್ಟವನ್ನು ಗೊತ್ತಾಗುತ್ತೆ ಇನ್ನೊಬ್ಬರು ಹಿಂಗಲ್ಲ ಅಂದ್ರೆ ಅವ್ರಿಬ್ರು ಬೌದ್ಧಿಕ ಮಟ್ಟವನ್ನ ಸುಧಾರಿಸಬಹುದು ಇನ್ನು ಶಾರೀರಿಕ ವಿಕಾಸ ಅಂದ್ರೆ ತರಗತಿ ಹೊರಗಿನ ಅಭ್ಯಾಸಗಳು ಪ್ರಯೋಗಗಳು

ಇಲ್ಲ ಗಡಿಯಾರ ಬಗ್ಗೆ ಯಾರೋ ಟೀಚ್ ಮಾಡ್ತಾ ಇದ್ದಾರೆ ಕ್ಲಾಕ್ ಬಗ್ಗೆ ಟೀಚ್ ಮಾಡ್ತಾ ಇದ್ದಾರೆ ಪ್ರಕೃತಿನಲ್ಲಿ ಬದಲಾವಾದಂತಹ ವಾತಾವರಣದ ಬಗ್ಗೆ ಪಾಠ ಮಾಡ್ತಿದ್ದಾರೆ ಅಂದ್ರೆ ಸರಿ ಹಾಗಾದ್ರೆ ಪ್ರಕೃತಿಯಲ್ಲಿ ಯಾವ ರೀತಿ ಬದಲಾವಣೆ ಆಗುತ್ತೆ ಬೆಳಿಗ್ಗೆ ಎಂದು ಪೂಜೆ ಮಾಡಬೇಕು ಈ ತರದ ವಿಚಾರಗಳೆಲ್ಲ ಮಕ್ಕಳಿಗೆ ಬರ್ತಾ ಹೋಗುತ್ತೆ ಚರ್ಚೆನಲ್ಲಿ ಹಾಗಾಗಿ ಆಧ್ಯಾತ್ಮವನ್ನ ಧ್ಯಾನವನ್ನ ನೈತಿಕ ಅಂಶಗಳನ್ನ ನಾವಿಲ್ಲಿ ಕನೆಕ್ಟ್ ಮಾಡಬಹುದು ಇನ್ನು ಇಲಾರಿ ಬೇಕಂದ್ರೆ ಬೌದ್ಧಿಕ ಮತ್ತು ಶಾರೀರಿಕ ಅಂತ ಹೇಳ್ಬೋದು ಯಾಕಂದ್ರೆ ಕ್ರಿಯಾತ್ಮಕ ಕಾರ್ಯಗಳಲ್ಲಿ ಮಕ್ಕಳು ಪಾಲ್ಗೊಂಡು ಹೇಳುವಂಥದ್ದು ಇಲ್ಲಾಂದ್ರೆ ಪ್ರಶ್ನೋತ್ತರ